ಪಾವಗಡ ಪಟ್ಟಣದಲ್ಲಿ ಬೆಸ್ಕಾಂ ವಾಣಿಜ್ಯ ಮೀಟರ್ ಅಳವಡಿಕೆಯಲ್ಲಿ ಗಂಭೀರ ಅವ್ಯವಹಾರ ನಡೆದಿದೆ ಎಂಬ ಆರೋಪಗಳು ಜೋರಾಗಿವೆ. ಹಣ ನೀಡಿದ್ರೆ ಕ್ಷಣದಲ್ಲೇ ಮೀಟರ್ ಅಳವಡಿಸುವ ದಂಧೆಗೆ ಕೆಲ ಸಿಬ್ಬಂದಿಯೇ ಭಾಗಿಯಾಗಿದ್ದಾರೆ ಎಂಬ ಶಂಕೆ ಸಾರ್ವಜನಿಕರಲ್ಲಿ ತೀವ್ರ ಅಸಮಾಧಾನವನ್ನು ಹುಟ್ಟಿಸಿದೆ. ಸಾಮಾನ್ಯ ನಾಗರಿಕರು ಕಠಿಣ ಪ್ರಕ್ರಿಯೆ ಅನುಸರಿಸಬೇಕಾದ್ರೆ ಪಟ್ಟಣದ ಫುಟ್ಪಾತ್, ಚರಂಡಿಗಳ ಮೇಲೆ ಇರುವಂತಹ ಅನಧಿಕೃತ ಅಂಗಡಿಗಳಿಗೆ ಸುಲಭವಾಗಿ ಮೀಟರ್ ನೀಡಿರೋದು ಪ್ರಶ್ನೆಗೆ ಕಾರಣವಾಗಿದೆ. ಹಿಂದಿನ ಹಗರಣಗಳಿಗೂ ಕ್ರಮವಿಲ್ಲ. ಇದರ ಮೊದಲು ಹೊರಬಿದ್ದ ಟಿಸಿ ಕಳವು ಪ್ರಕರಣಕ್ಕೂ ಇಲಾಖೆಯಿಂದ ಯಾವುದೇ ಗಂಭೀರ ಕ್ರಮ ಕೈಗೊಳ್ಳದಿರೋದೇ ಜನರ ಅನುಮಾನವನ್ನ ಹೆಚ್ಚಿಸಿದೆ. ಕೆಲವರು ತಮ್ಮ ವೈಯಕ್ತಿಕ ಕಟ್ಟಡಗಳಿಗೆ ಅನುಮಾನಾಸ್ಪದ ಪಿಪಿ ನಂಬರ್ ಅನ್ನ ಬಳಸಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಹೊರಬಂದಿದೆ. ಸಾರ್ವಜನಿಕರು ಪಾವಗಡದಲ್ಲಿ ಮರು ಬಯಲಾಗ್ತಾ ಇರುವಂತಹ ಹಗರಣಗಳಿಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಸಾರ್ವಜನಿಕರು ಇಲಾಖೆಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ವಿ ಶ್ರೀಧರಾದ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಪಾವಗಡ ಪುರಸಭೆ ವ್ಯಾಪ್ತಿಗೆ ಒಳಪಟ್ಟ ನಾಗಲಕಟ್ಟೆ ಬಳಿ ಎರಡು ಸಾವಿರದ ಅರವತ್ತ್ನಾಲ್ಕು ಎ ಬಾರ್ ಸಾವಿರದ ಆರುನೂರ ಐವತ್ತರಲ್ಲಿ ಐವತ್ತು ಇಂಟು ಎಪ್ಪತ್ನಾಲ್ಕು ಜಾಗ ಇದ್ದು, ನನ್ನ ಕಟ್ಟಡದಲ್ಲಿ ಬೆಸ್ಕಾಂ ಇಲಾಖೆಯವರು ಅನಧಿಕೃತವಾಗಿ ನಾಗರಾಜು, ಮಾಲಿಂಗಪ್ಪ, ರವಿಕುಮಾರ್ ಅವರಿಗೆ ಮೀಟ್ರನ್ನು ಕೊಟ್ಟಿರುತ್ತಾರೆ. ಇದರ ಬಗ್ಗೆ ನಾವು ಹಿರಿಯ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮುಖಾಂತರ ತಿಳಿಸ್ತಾರೆ. ಅವರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇಲ್ಲಿನ ವೈಂಡಮನ್ ಅಧಿಕಾರಿಯಾದ ಅಂಜುಬಾಬು ಅವರು ಉದ್ದೇಶಪೂರ್ವಕವಾಗಿ ಆ ಮೀಟ್ರ್ಗಳನ್ನು ಸ್ಥಾಪನೆ ಮಾಡಿರುತ್ತಾರೆ. ಇದಕ್ಕೆ ಯಾವುದೇ ಎನ್ ಒ ಸಿ, ಖಾತೆ ನಂಬರು ಏನಿರುವುದಿಲ್ಲ. ದಯವಿಟ್ಟು ಇದನ್ನು ತೆರವುಗೊಳಿಸ್ಕೊಡಿ.
ಹ್ಞೂ
ಇದಕ್ಕೆ ಇದುವರೆಗೂ ಯಾವುದೇ ತರದ್ದು ಕಲೆಕ್ಷನ್ ಕೊಟ್ಟಿಲ್ಲ.
ಸುಮ್ಮನೆ ಅದು ಹಾಕಿರೋದಷ್ಟೇ.
ಕೊಟ್ಟಿಲ್ಲ.
ಇಲ್ಲ, ಕೊಟ್ಟಿಲ್ಲ.
ಹ್ಞೂ
ಇದು ವಾಟರ್ಗೆ ಅಂತ ಕೊಟ್ಟಿರೋದು. ಇದು ಇದು ಆ, ಇದು ಯಾವ್ದನ ವೆಂಕಟಾಪುರ ಲೈನು ವಾಟರ್ಗೆ ಅಂತ ಕೊಟ್ಟಿರೋದು ಟಿ ಸಿನ.
ಹ್ಞೂ ಹ್ಞೂ ಹ್ಞೂ
ಇದು ವಾಟರ್ ಪ್ಲಾಂಟಿಗೆ ಕೊಟ್ಟಿರೋದು. ಆ ಟಿ ಸಿನ ವಾಟರ್ ಪ್ಲಾಂಟಿಗೆ ಬಳಸ್ದಂಗೆ ತಗೊಂಡೋಗ್ಬಿಟ್ಟು ಇಟ್ಬಿಟ್ಟಿರೋದು. ಇವತ್ತವರೆಗೂ ಯಾವುದೇ ಕಲೆಕ್ಷನ್ ಆಗಿಲ್ಲ, ಯಾವುದೇ ತರದ್ದು ಕಲೆಕ್ಷನ್ ಇಲ್ಲ. ನೋಡ್ರಣ ನೀವು.
ಟಿ ಸಿ ಚೇಂಜ್ ಮಾಡೋರಾ?
ಟಿ ಸಿ ಚೇಂಜ್ ಮಾಡವ್ರೆ.
ಟಿ ಸಿ ಚೇಂಜ್ ಮಾಡೋರೆ.
ಅವಾಗಲೂ ಒಂದು ಸತಿ ಇದಾಗಿತ್ತಲ್ಲ, ಅದು ಬದಲಾಯಿಸಿಲ್ಲ, ಅದು ಬದಲಾಯಿಸಿಲ್ವಾ?
ಹಾ ಹಾ ಹಾ.
ಇಲ್ಲ ಇಲ್ಲ, ಬದಲಾಯಿಸೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಆವತ್ತದಿಂದ ಹಂಗೆ ಇದೆ ಇದು.
ಅದೇ ಟಿ ಸಿನ ಆ ಲೈನ್ಗೊಂದು ತಗ್ಲಾಕ್ಬಿಟ್ಟು ಆ ಲೈನು ಈ ಲೈನ್.